ಹಲೋ ಫ್ರೆಂಡ್ಸ್, ಇವತ್ತು ಈ ದಿಲ್ ಹೃದಯ ಹಾರ್ಟ್ ಅಂತಾರಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನನ್ನ ಹೆಸರು Dr SUDARSHAN S D, ನಾನೊಬ್ಬ ಶಸ್ತ್ರಚಿಕಿತ್ಸಾ ತಜ್ಞ ವೈದ್ಯ. ಯಾವುದೇ ಒಂದು ಗಾಡಿಗೆ ಇಂಜಿನ್ ಹೇಗೋ ಹಾಗೆ ಈ ಒಂದು ದೇಹ ಎಂಬ ಒಂದು ಗಾಡಿಗೆ ಈ ಹಾರ್ಟ್ ಅನ್ನೋಂಥದ್ದು ಇಂಜಿನ್ನು. ಸೊ ಹಾಗಾಗಿ ಹೇಗೆ ನಾವು ಒಂದು ಕಾರನ್ನು ಅವಾಗವಾಗ ಸರ್ವಿಸ್ ಮಾಡಿಸ್ಕೊಂಡು ಸುಸ್ಥಿತಿಯನ್ನು ಇಟ್ಕೋತೀವೋ ಅದೇ ಥರ ಪಿರಿಯಾಡಿಕಲಿ ನಮ್ಮ ಹಾರ್ಟನ್ನು ಕೂಡ ಅವಾಗವಾಗ ಚೆಕ್ ಮಾಡ್ಕೋತಾ ಇರಬೇಕು. ಹೇಗೆ ಚೆಕ್ ಮಾಡಿಸ್ಕೋಬೇಕು ಅಂತಂದರೆ ಅಟ್ಲೀಸ್ಟ್ ನಮ್ಮ ಒಂದು ಇ ಸಿ ಜಿ ಮತ್ತು ಒಂದು ಎಕೋ ಮಾಡಿಸ್ಕೊಳ್ಳೋದ್ರ ಮೂಲಕ ನಮ್ಮ ಹಾರ್ಟ್ ಹೇಗೆ ಕೆಲಸ ಮಾಡ್ತಾದೆ ಅಂತ ಚೆಕ್ ಮಾಡಿಸ್ಕೋಬೇಕು. ಅದರಲ್ಲೂ ಹೈ ರಿಸ್ಕ್ ಇರೋಂಥವ್ರು, ಲೈಕ್ ಅವರ ಹತ್ತಿರದ ಬ್ಲಡ್ ರಿಲೇಟಿವ್ಸ್ ಯಾರಾದರೂ ಹಾರ್ಟ್ ಪೇಷಂಟ್ಸ್ ಇದ್ದರೆ, ಅವರ ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮದಿರ್ಬೋದು, ಅಕ್ಕ ತಂಗಿದಿರ್ಬೋದು, ಇವ್ರು ಯಾರಾದರೂ ಹಾರ್ಟ್ ಪೇಷಂಟ್ ಆಗಿದ್ದರೆ ಅವ್ರಿಗೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಅಂಥವ್ರು ಕೂಡ ಸ್ವಲ್ಪ ಹೆಚ್ಚು ಕಾಳಜಿ ವಹಿಸಿ ಪ್ರತಿ ಪಿರಿಯಾಡಿಕಲಿ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ತಮ್ಮ ಹಾರ್ಟನ್ನು ಚೆಕಪ್ ಮಾಡಿಸ್ಕೊತಾ ಇರಬೇಕು. ಸೊ ಇದು ಫಸ್ಟ್ ಪಾಯಿಂಟು. ಎರಡನೇ ಪಾಯಿಂಟು, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಒಂದು ಮಾತೇ ಇದೆ. ಹಾಗಾಗಿ ನಮ್ಮ ಆಹಾರ ಪದ್ಧತಿಯಲ್ಲಿ ತುಂಬ ನಾವು ನಿಯಮಿತವಾಗಿರಬೇಕು. ಸೊ ಈ junk food, high sugar, high salt, high cholesterol, high fat ಇರ್ತಕ್ಕಂಥ ಹೈ ಸ್ಪೈಸಿ ಫುಡ್ಡನ್ನು ತಿನ್ನೋದನ್ನು ಬಿಟ್ಟು ನಾವು ಆದಷ್ಟು ನ್ಯಾಚುರಲ್ ಆಗಿ ಸಿಗೋಂಥವು ಪ್ರಾಸೆಸ್ಡ್ ಫುಡ್ಗಳನ್ನ ಅವಾಯ್ಡ್ ಮಾಡಿ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿನ್ನೋದ್ರಿಂದ, ಸೊಪ್ಪು ತರಕಾರಿಗಳನ್ನು, ಹಣ್ಣುಗಳನ್ನು ತಿನ್ನೋದ್ರ ಮೂಲಕ ನಮ್ಮ ಒಂದು ಆಹಾರವನ್ನು ನಾವು ನಿಯಮಿತವಾಗಿ ಪಾಲಿಸಿದ್ದೇ ಆದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾರ್ಟಿನ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಈಗ ರೀಸೆಂಟಾಗಿ ಬಂದಿರತಕ್ಕಂಥ I C M R ಸ್ಟಡಿನಲ್ಲಿ ಇಂಡಿಯನ್ಸ್ ಎಲ್ಲ ತಿಂದು ತಿಂದು ಹೊಟ್ಟೆ ಬೆಳೆಸಿ ಬೊಜ್ಜು ಬೆಳೆಸ್ಕೋತಾ ಇದ್ದಾರೆ ಅಂತ ಒಂದು ರಿಪೋರ್ಟ್ ಬಂದಿದೆ. ಸೊ ಹಾಗಾಗಿ ನಮ್ಮ ಒಂದು ಆಹಾರ ಪದ್ಧತಿಯನ್ನು ನಾವು ಸುಧಾರಿಸ್ಕೊಳ್ಳೋದ್ರ ಮೂಲಕ ನಮ್ಮ ಆರೋಗ್ಯವನ್ನು, ನಮ್ಮ ಹಾರ್ಟನ್ನು ಚೆನ್ನಾಗಿಟ್ಕೋಬಹುದು. ಸೊ ಮೂರನೇದು ನಮ್ಮ ಒಂದು ದುರಭ್ಯಾಸಗಳು. ಏಳುವರೆಗೆ ತುಟಿ ಒಣಗುತ್ತೆ ಏನು ಮಾಡೋಣ ಅಂತ ಭಾಳ ಜನ ಕೇಳ್ತಾರೆ. ಅಂಥವ್ರು ಜ್ಯೂಸ್ ಕುಡಿಬೇಕು, ಇಲ್ಲ ಅಂತಂದರೆ ನಿಂಬೆಹಣ್ಣು ರಸ ಕುಡಿಬೇಕು. ಅದು ಬಿಟ್ಟು ಓಪನ್ the bottle ಟಲ್ ಟಲ್ ಮಾಡಿದ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಆರೋಗ್ಯವನ್ನು ಚೆನ್ನಾಗಿಟ್ಕೋಬೇಕು ಅಂದರೆ ಅಭ್ಯಾಸಗಳು ಚೆನ್ನಾಗಿಟ್ಕೋಬೇಕು. ಒಳ್ಳೆ ಅಭ್ಯಾಸಗಳನ್ನು ನಾವು ಇಟ್ಕೊಂಡಿದ್ದೆ ಆದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದರಲ್ಲೂ smoking and alcohol are worst possible habits, because ಸ್ಮೋಕಿಂಗಲ್ಲಿ ಸುಮಾರು ಎರಡು ಸಾವಿರ ರೀತಿಯಂಥ ಕೆಮಿಕಲ್ಸು ರಿಲೀಸ್ ಆಗುತ್ತೆ, ಇದು ಹಾರ್ಟಿಗೆ ತೊಂದರೆ ಕೊಡುತ್ತೆ. ಮತ್ತು ಇನ್ನು alcohol alcohol no amount of alcohol is good for health. ಸುಮಾರು ಜನಕ್ಕೆ ಅದೊಂದು ಪರಿಕಲ್ಪನೆ ಇರುತ್ತೆ, ತಪ್ಪು ಕರಿ ಪರಿಕಲ್ಪನೆ ಏನಂದರೆ ಸ್ವಲ್ಪ ಅಮೌಂಟ್ ಆಫ್ ಆಲ್ಕೋಹಾಲ್ ತೊಗೊಂಡ್ರೆ ಹಾರ್ಟ್ಗೆ ಒಳ್ಳೇದು ಅಂತ. No, it is proven beyond doubt ಏನಂದರೆ no amount of alcohol is good for health. Smoking ಆಗಿರ್ಬೋದು, ಟೊಬ್ಯಾಕೊ ಇರ್ಬೋದು, ಈ ಒಂದು ಯಾವುದೇ ರೀತಿಯಾದಂಥ ವ್ಯಸನಗಳಿರ್ಬೋದು, ಇದೆಲ್ಲ ನಮ್ಮ ಹಾರ್ಟ್ಗೆ ಒಳ್ಳೇದಲ್ಲ. ಸೊ ಹಾಗಾಗಿ ನಮ್ಮ ಒಂದು ಅಭ್ಯಾಸಗಳನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರ ಮೂಲಕನೂ ಕೂಡ ನಾವು ನಮ್ಮ ಹಾರ್ಟನ್ನು ಕಂಡೀಷನ್ ಆಗಿ ಇಟ್ಕೋಬೇಕು. ಮತ್ತು ಆ, ನಮ್ಮ ಒತ್ತಡ ಭರಿತ ಜೀವನ. ಸೊ ನಮಗೆ ಆ್ಯಕ್ಚುಲಿ ಇಂಟೆಲಿಜೆನ್ಸ್ ಇರೋದು ಮನುಷ್ಯನಿಗೆ ಎಲ್ಲ ಪ್ರಾಣಿಗಳಿಗಿಂತನೂ ನಾವು ವಿಭಿನ್ನವಾಗಿದ್ದೀವಿ ಏನಂದರೆ ನಮ್ಮ ಇಂಟೆಲಿಜೆನ್ಸ್ ನಮಗಿದೆ. ಆದರೆ ಭಾಳ ಜನಕ್ಕೆ ಈ ಒಂದು ಇಂಟೆಲಿಜೆನ್ಸೇ ಅವ್ರ ಅಗೇನೆಸ್ಟ್ ಕೆಲಸ ಮಾಡುತ್ತೆ. ಸೊ ಮನುಷ್ಯನ ಇದೊಂದು ಏನಂತಾರೆ, ಇದೊಂದು ದುಸ್ಥಿತಿ, ವಿಪರ್ಯಾಸ. ಏನಂದ್ರೆ ಇಂಟೆಲಿಜೆಂಟ್ ಆಗಿರ್ತಕ್ಕಂಥ ಮನುಷ್ಯನೇ ಒತ್ತಡಗಳಿಗೆ ಒಳ ಒಳಗಾಗ್ತಾನೆ. ಯಾವುದೇ ಪ್ರಾಣಿ ಒತ್ತಡದಲ್ಲಿರೋದನ್ನ ನಾವು ನೋಡಲ್ಲ. ಆದರೆ ಮನುಷ್ಯ ತನ್ನ ಒ- ಒಂದು ಒತ್ತಡವಾದಂಥ ಜೀವನ ಶೈಲಿಯನ್ನ ಆ, ರೂಢಿಸ್ಕೊಂತಾನೆ. ಇದಕ್ಕೆ ತನ್ನ ಆಸೆ ದುರಾಸೆಗಳೇ ಕಾರಣ ಇರ್ಬೋದು, ಅಥವಾ ಈ ಒಂದು ಖಿನ್ನತೆ, ಇವೆಲ್ಲ ಆ, ಒತ್ತಡವನ್ನು ನಮ್ಮ ಆ, ಈ ವರ್ಕ್ ಪ್ರೆಷರ್ ಇದೆಲ್ಲ ನಮ್ಮ ಜೀವನದಲ್ಲಿ ಒತ್ತಡವನ್ನು ತರುತ್ತೆ. ಆ ಒತ್ತಡ ನಮ್ಮ ಹಾರ್ಟ್ ಮೇಲೆ ಬೀಳುತ್ತೆ. ಹಾಗಾಗಿ ಹಾರ್ಟ್ ಬೇಗ ಕೈ ಕೊಡುತ್ತೆ. ಸೊ ನಮ್ಮ ಒತ್ತಡ ಭರಿತ ಜೀವನದಿಂದ ಶಾಂತ ಜ ಜೀವನಕ್ಕೆ ನಡೆಸಲು ಯೋಗಾಸನ, ಪ್ರಾಣಾಯಾಮ ಮತ್ತು ಈ ಒಂದು ಧ್ಯಾನಗಳು ನಮ್ಗೆ ಹೆಲ್ಪ್ ಮಾಡ್ತವೆ. ಆ ಥರದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒತ್ತಡದಿಂದ ನಾವು ಆಚೆ ಬಂದು ನಾವು ಶಾಂತ ರೀತಿಯಾಗಿ ಬದುಕಿದ್ದೇ ಆದರೆ ನಮ್ಮ ಹಾರ್ಟ್ ಭಾಳ ವರ್ಷ ಕೆಲ್ಸಕ್ಕೆ ಬರುತ್ತೆ. ನಾವು ಬುದ್ಧಿಗೆ ಜಾಸ್ತಿ ಬೆಲೆ ಕೊಡ್ತಾ ಇದ್ದೀವಿ ಇವಾಗ. ಹಾಗಾಗಿ ನಮ್ಮ ಎಲ್ಲ ಕೆಲಸಗಳು ಬುದ್ಧಿಗೆ ಸಂಬಂಧಪಟ್ಟವು. ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿದೆ. ಈ ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅನ್ನೋದು ಸ್ಮೋಕಿಂಗಿಗೆ ಸಮ ಅಂತ ಹೇಳ್ತಾರೆ. ಸೊ ಭಾಳ ಹೊತ್ತು ಕೂತ್ಕೊಂಡಿದ್ರು ಕೂಡ ಅದು ಸ್ಮೋಕಿಂಗ್ ಮಾಡಿದಷ್ಟೇ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಲೈಫ್ ಸ್ಟೈಲನ್ನ ನಾವು ಆಕ್ಟಿವ್ ಆಗಿ ಇಟ್ಕೋಬೇಕು. ಕೇವಲ ನಮ್ಮ ಬುದ್ಧಿಯಿಂದ ಕೆಲಸ ಮಾಡೋಂಥ ಆ, ನಾವುಗಳು ಬುದ್ಧಿಜೀವಿಗಳಂತ ಏನು ಅನ್ಸ್ಕೊಂಡಿದೀವಲ್ಲ, ನಾವುಗಳು ಏನು ಮಾಡಬೇಕು ಅಂತಂದ್ರೆ ಅಟ್ಲೀಸ್ಟ್ ದಿನಕ್ಕೆ ಈ ಮೂವತ್ತು ನಿಮಿಷಗಳ ಕಾಲ ಒಂದು ವ್ಯಾಯಾಮವನ್ನು, ಬೆವರಿಳಿಸ್ತಕ್ಕಂಥ ಒಂದು ವ್ಯಾಯಾಮನ ವಾರದಲ್ಲಿ ಐದು ದಿನ ಮಾಡಬೇಕು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ರೆಕಮೆಂಡ್ ಮಾಡುತ್ತೆ. ಸೊ ಹಾಗಾಗಿ ದಿನಕ್ಕೆ ಮೂವತ್ತು ನಿಮಿಷ ಅಟ್ಲೀಸ್ಟ್ ನಮ್ಮ ಒಂದು ದೇಹವನ್ನು ದಂಡಿಸಬೇಕು, ಆಕ್ಟಿವ್ ಆಗಿ ಬೆವರು ಬರೋ ಥರ ಕೆಲಸ ಮಾಡಬೇಕು. ಸೊ ಇದು ಆ, ವ್ಯಾಯಾಮ ಮಾಡಿ ನಮ್ಮ ಒಂದು ಹಾರ್ಟನ್ನು ಕಂಡೀಷನ್ ಆಗಿ ಇಟ್ಕೋಬೋದು. ಇದರಲ್ಲಿ ರನ್ನಿಂಗ್ ಇರ್ಬೋದು, ಬ್ರಿಸ್ಕ್ ವಾಕಿಂಗ್ ಇರ್ಬೋದು, ಯೋಗಾಸನ ಇರ್ಬೋದು, ಜಾಂಬಿ ಕ್ಲಾಸಸ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಏನಾರು ಇರ್ಬೋದು. ಸೊ ನಾವು ನಮ್ಮ ಒಂದು ಹಾರ್ಟ್ನ ರೇಟನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದು ಎಕ್ಸಸೈಸ್ನ ಮಾಡಿ. ಸೊ ಈ ಈ ಮೇಲಿನ ಅಂಶಗಳನ್ನು ನಾವು ಫಾಲೋ ಮಾಡೋದ್ರ ಮೂಲಕ ನಮ್ಮ ಹಾರ್ಟ್ ಅನ್ನೋ ಒಂದು ಇಂಜಿನನ್ನು ಸುಸ್ಥಿತಿನಲ್ಲಿ ಇಟ್ಕೋಬೋದು. ಈ ದೇಹ ಅನ್ನೋವಂಥ ಗಾಡಿ ಭಾಳ ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ತಾ, ಇದೇ ರೀತಿಯಾದಂಥ ಹೆಚ್ಚಿನ ವಿಡಿಯೋಗಳಿಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನಗೆ ಮತ್ತೆ ಸಿಗ್ತೀನಿ. Thank you for watching. Bye bye.